ಒಂದು ಈ ಒಂದು ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ತಾಲೂಕಿನಲ್ಲೂ ಕೂಡ ಒಂದು ನಾಡು ಉತ್ಸವ ಗಂಗರ ಹೆಸರನ್ನಲ್ಲಿ ಮಾಡಬೇಕು ಇದು ಹಿಂದೆ ಗಂಗರ ರಾಜ್ಯದ ಆಗಿತ್ತು ಅದಕ್ಕೆ ಇವತ್ತು ಮೂರು ಗಂಟೆಗೆ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳನ್ನ ಸಭೆ ಕರೆದಿದ್ದೀವಿ ಅಲ್ಲಿ ಇವತ್ತು ಚರ್ಚೆ ಮಾಡಿ ಅದು ರೂಪರೇಷೆಗಳನ್ನು ಮಾಡ್ತೀವಿ ಸರ್ ಈಗ ನೀವು ನೋಡ್ತಾ ಇದ್ದೀರಿ ಸರ್ ಮೊನ್ನೆ ಸಿ ಎಂ ಅವ್ರನ್ನೂ ಭೇಟಿಯಾದ್ರಿ ಅಲ್ಲಿ ಸಿ ಎಮ್ಮು ನಮ್ಮವರು ಡಿ ಸಿ ಎಮ್ಮು ನಮ್ಮವರು ನಾನು ಮುಖ್ಯಮಂತ್ರಿಗಳತ್ರ ಕೆಲಸ ಇತ್ತು ನಮ್ಮ ಕೋಪ್ರೇಟಿವ್ ವಿಚಾರದಲ್ಲಿ ಹೋಗಿದ್ದೆ ಇವತ್ತು ಈಗಲೂ ಮು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಕೊಂಡು ಬಂದೆ ಅದು ಆಗಬೇಕು ಸರ್ ಇವತ್ತು ಅಂತೇಳಿ ಇವತ್ತು ಭಾಳ ಇವಾಗ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಮತ್ತು ಡಿ ಸಿ ಎಮ್ಮು ಇಲ್ಲಿಯವರು ಇದೇ ಜಿಲ್ಲೆಯವರು ನಮ್ಮವರು ಅವ್ರ ಹತ್ರನೂ ಈ ಜಿಲ್ಲೆ ಸಂಬಂಧಪಟ್ಟಂತೆ ನೀರಾವರಿ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಇರುತ್ತೆ ನಮ್ಗೆ ಇಬ್ಬರ ಹತ್ರನು ಹೋಗ್ತಾ ಬರ್ತಾ ಇರ್ತೀವಿ ಅಭಿವೃದ್ಧಿ ದೃಷ್ಟಿಯಿಂದ ಬೇರೆ ರಾಜಕೀಯ ನನಗೆ ಗೊತ್ತಿಲ್ಲ ಹೌದೌದು ಏನು ಏನು ಬೆಳವಣಿಗೆಲ್ಲ ನನಗೆ ನನಗೆ ಯಾವುದು ಬಣ ಇಲ್ಲಪ್ಪ ನಾನು ಯಾಕೆ ಬಣ ನಾನು ಈಗ ತಾನೇ ಕಾಂಗ್ರೆಸ್ ಅಲ್ಲಿ ಒಂದು ವರ್ಷದ ಮಗು ನಾನು ನನಗೆ ಯಾವ ಬಣ್ಣ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಅಂದೇ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ

ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಮಾತಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಹಂಗಾಗಿ ನಾನು ಒಂದು ಸೀನಿಯರ್ ಆಗಿದ್ದೀನಿ ಒಂದು ಐದಾರು ಸಾರಿ ಗೆದ್ದಿದ್ದೀನಿ ನಾನು ಯಾಕೆ ಸುಮ್ಮನೆ ನನ್ನ ಚರ್ಚೆ ವಸ್ತು ಯಾಕೆ ಮಾಡ್ತೀನಿ ನನ್ನ ನನಗೆ ನನಗೆ ಈಗ ರಾಜಕೀಯವಾಗಿ ಅಷ್ಟು ಎಷ್ಟು ಅನುಭವ ಬಂದಿದೆ ಒಂದು ಪ್ರಬುದ್ಧತೆ ಇದೆ ನನ್ನ ನನ್ಪಾಡ್ ನಾನು ಯಾಕೆ ಈಗ ಮಾಧ್ಯಮದವರೇ ಎಲ್ಲ ತೀರ್ಮಾನ ಮಾಡ್ತಾ ಇದ್ದೀರಿ ನೀವೇ ನಿಮ್ಗೆ ಹೆಂಗ್ ಬೇಕು ಬೆಳವಣಿಗೆ ಬೆಳೆಸ್ಕೊತಾ ಇದ್ದೀರಿ ಹಾಗಾಗಿ ನಮ್ದು ಅಭಿಪ್ರಾಯ ಇಲ್ಲಿ ಏನಿಲ್ಲ ಏನು ಪಕ್ಷದ ವರಿಷ್ಠ ಕರೆದ ಅಭಿಪ್ರಾಯ ಕೇಳ್ದಾಗ ಹೇಳ್ಬೋದು ಅಷ್ಟೇ ಗೊತ್ತಿಲ್ಲಪ್ಪ ನನಗೇನು ಗೊತ್ತಿಲ್ಲ ಅದೇ ಈಗ ಬಾಲಕೃಷ್ಣ ಅವರು ಮಂತ್ರಿ ಆಗಬೇಕು ಅಂತ ಹೇಳಿ ನಾವು ಕೂಡ ಅವ್ರಿಗೆ ನಮ್ಮ ನಮ್ಮ ಜಿಲ್ಲೆಯಿಂದ ಬಾಲಕೃಷ್ಣ ಅವರು ಮಂತ್ರಿ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ ಆ ಬಹುಶಃ ಆ ದೃಷ್ಟಿಗೆ ಹೋಗಿರ್ಬೇಕು ಅವರು 200 ಅಧಿಕಾರ ಚರ್ಚೆ ಆಗಿತ್ತು ಅನ್ನುವ ಮೇರ ಗೊತ್ತಿಲ್ಲ ರೀ ದೊಡ್ಡವ್ರ ವಿಚಾರ ಅವರು ನನಗೆ ಗೊತ್ತಿಲ್ಲ ರೀ ನನಗೆ ಈಗ ಯಾಕಂದ್ರೆ ಸಾಕಷ್ಟು ಕಾಂಗ್ರೆಸ್ ಆಡಳಿತ ಪಕ್ಷ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ಸರ್ಕಾರ ನಡೆಸತಾ ಇದೆ ಈ ರೀತಿ ಗೊಂದಲ ಆದ್ರೆ ಜನಸಾಮಾನ್ಯರಿಗೆ ರೀತಿ ಈಗ ನಾನು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಸ್ಟೇಟ್ಮೆಂಟ್ ನೋಡಿದೆ ಅದ್ರ ಪ್ರಕಾರ ಅವರು ಆದಷ್ಟು ಬೇಗ ಏನಿರ್ತಕ್ಕಂತ ಸಣ್ಣ ಪುಟ್ಟ ಗೊಂದಲವನ್ನ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ ಬಗೆಹರಿಸ್ತಾರೆ ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಸರ್ಕಾರದಲ್ಲೂ ಈ ತರ ಗೊಂದಲ ಇದ್ದೇ ಇರುತ್ತೆ ರೀ ನಾನು ನೋಡಿದ್ದೀನಿ ಬಹಳ ಸರ್ಕಾರಗಳಲ್ಲಿ ಇರುತ್ತೆ ಸಣ್ಣ ಪುಟ್ಟ ನನಗೆ ಇದನ್ನೇನ್ ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ ಅಂತ ಗುಪ್ಕೊಂಡಂತ ಶಾಸಕರುಗಳು ಸರ್ ಒಂದು ಒಂದ್ ಸರ್ ಅಧಿಕಾರವನ್ನ ತಂದಿದ್ದಾರೆ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿತ್ತು ಹಾಗಾಗಿ ಅವ್ರಿಗೆ ಸಿಎಂ ಸ್ಥಾನ ಬಿಡ್ಕೊಡ್ಬೇಕು ಅನ್ನೋದನ್ನು ಕೂಡ ಕೇಳ್ತಾ ಇದ್ದಾರೆ ಸರ್ ಒತ್ತಾಯ ಮಾಡ್ತಿದ್ದಾರೆ ನೀವ್ ಹೇಗ್ ನೋಡ್ತೀರಿ ನೀವೇನ್ ಒತ್ತಾಯ ಮಾಡ್ತೀರಿ ಸರ್ ತಮ್ಮ ಪಕ್ಷ ಈ ಪಕ್ಷ ನೋಡ್ರಿ ನಾವ್ ಏನೇ ಅಭಿಪ್ರಾಯ ಹೇಳಿದ್ರು ಮಾಧ್ಯಮದ ಮುಂದೆ ಹೇಳೋಕಾಗಲ್ಲ ಪಕ್ಷ ಏನ್ ನಿರ್ಣಯ ತಗೊಳ್ಳುತ್ತೆ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಪಕ್ಷದ ವೇದಿಕೆ ಕರೆದೇ ಇಲ್ವಲ್ಲ ಯಾರು ಮಾತಾಡಿಲ್ಲ ಪಕ್ಷದ ಅಲ್ಲಿಗೆ ಹೇಳಿಲ್ವೇನ್ರಿ ಈಗ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಾರಲ್ಲ ಅದಂತ ಅಂತ ಏನ್ ಸಣ್ಣ ಪುಟ್ಟ ಗೊಂದನ ಗೊಂದಲ ಅಂತ ಅಂತೇಳಿ ಸ್ವಲ್ಪ ಸಮಾಧಾನವಾಗಿರ್ಬೇಕು ನೀವು ನೀವೇ ಅರ್ಜೆಂಟ್ ಮಾಡಿದ್ರಂಗೆ